ವಡ್ಡರ ಆರಾಧನೆ ಅಂತೇಳಿ ಅವರಂತೂ ಬಿದ್ದು ಬಿದ್ದು ನಕ್ಕು. ಆ ಕ್ಲಾಸ್ನಲ್ಲಿ ಕೆಲವರಿಗೆ ಮಾತ್ರ ಗೊತ್ತಿತ್ತು, ಕೆಲವರಿಗೆ ಗೊತ್ತಿಲ್ಲ.
ಹ್ಮ್.
ಗೊತ್ತಿದ್ದಾರೆ ನಕ್ಕರಲ್ಲ, ಇಲ್ಲ ಗೊತ್ತಿಲ್ಲ ಸುಮ್ಮನೆ ಇದ್ರು. ಗೊತ್ತಲ್ಲ ಸರಿ.
What?
ಆಮೇಲೆ ಸರಿ ಈಗೇನು ಹೇಳಲ್ಲ, ಪಾಠ ಎಲ್ಲ ಆಗಲಿ ಆಮೇಲೆ ಗೊತ್ತಾಗ್ತದೆ ನಿಮಗೆ ಅಂತ ಹೇಳಿದ್ರು.
ಹ್ಮ್.
ಟಿ ಎಲ್ ಎನ್ ಏನಾದ್ರು ಕ್ಲಾಸ್ ತಗೊಂಡಿದ್ರೆ ನಿಮಗೆ ಕೊಡ್ತಿದ್ರಿ ಒಂದು ಪೆಟ್ಟು ಅಂತ.
ಹ್ಮ್.
ಆಮೇಲೆ ಹೋದೆ ಹೋದೆ ತೇಜಿ ಕೇಳ್ರಿ, ಹಿಂಗೆ ಕೇಳಿದ್ರು ಬರ್ರ ಒಟ್ಟಾರಾಧನೆ ರೀ, ಬುದ್ಧಿ ನಿಮ್ಗೆ ಹೇಳ್ರಿ, ಸುಮ್ಮನೆ ಇರ್ಬೇಕಾ ಬೇಡ್ರಿ ನೀವು, ಹಿಂಗೆ ಹೇಳ್ತೀನಿ ನೀವು ಏನು ಹೇಳ್ರಿ, ಇನ್ನೊಂದ್ಸರಿ ಕೇಳಿದ್ ನಾಳೆ ಹೇಳ್ಬೇಕಲ್ಲಪ್ಪ, ಕೇಳಿದ್ರೆ ಏನು ಹೇಳಲಿ. ಆಮೇಲೆ ಹೇಳಿದ್ರು, ಅದು ವೃದ್ಧರ ಆರಾಧನೆ, ಅದೇ ಹಿರಿಯವರು ವೃದ್ಧರ ಆರಾಧನೆ ಅಂತ ನೀವು ಯಾಕೆ ತಗೊಳಕ್ ಹೋದ್ರಿ ಮೇಜರ್ ಕನ್ನಡ?
ಹ್ಮ್. ಹಾಂ.
ವಡ್ಡರ ಆರಾಧನೆ, ವಡ್ರು ಅಂದ್ರೆ ಗೊತ್ತಲ್ಲ, ಕಲ್ಲು ವಡ್ರು ಹಾಗೆ ಅದನ್ನ ಹೋಗಿ ಕುವೆಂಪು
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ.
ಈ ಶಾಮಣ್ಣ ಹೋಗಿ ಕನ್ನಡ ತಗೊಂಡು ವಾಟರ್ ಆರಾಧನೆ ಅಂದ್ರೆ ಹಿಂಗೆ ಅಂತ ಹೇಳಿದ್ರೆ ಅವರು ಕೊನೆಗೆ ಬಂದ ತಕ್ಷಣ ನಗಕ್ಕೆ ಶುರು ಮಾಡಿದ್ರು. ಅಯ್ಯೋ ನೀನೇನು ಭಾಳ ಜನಕ್ಕೆ ಗೊತ್ತಿರಲ್ಲ ಅದು, ಅದೇ ಮಾತಾಡೋದ್ರಲ್ಲಿ ದೊಡ್ಡ ತಪ್ಪಲ್ಲ ಅದೇನು,
ಹಾಂ. ಹ್ಮ್.
ಯಾಕಂದ್ರೆ ಹಳಗನ್ನಡದ ಪದ ಅದು.
ಹ್ಮ್.
ಏ ಅಂತ ಪರ ಪರವಾಗಿಲ್ಲ.
ಅವಾಗಲೇ ತೇಜಸ್ವಿನಿ ನೀವು ಜೊತೆಲಿತ್ತಾ? ಹಾಂ.
ಹೌದು ಹೌದೌದು, ಇಂಟರ್ಮೀಡಿಯೇಟಿಂದ ಸ್ನೇಹಿತರು ಆದ್ವಲ್ಲ.
ಮೀಟ್. ಹಾಂ.
ಆಮೇಲೆ ನಾನು ನಾನು ಎಸ್ ಎಲ್ ಸಿ ಓದ್ತಾ ಇದ್ದೆ. ಎಲ್ಲಿ ಓದ್ತಾ ಇದ್ದೆ? ನೇಗಿರೊಳ್ಳಿ ಅಂತ ಊರಿದೆ
ಹಾಂ.
ಹ್ಞೂ.
ಆಗುಂಬೆ ಹತ್ರ.
ಹಾಂ.
ಅಲ್ಲಿ ಎಸ್ ಎಲ್ ಸಿ ಓದಿದ್ದೆ ನಾನು. ಎಸ್ ಎಲ್ ಸಿ ಆವಾಗ ಎಸ್ ಎಲ್ ಸಿಗೆ ನನಗೊಬ್ಬರು ಹಿಂದಿ ಪಂಡಿತರಿದ್ದರು, ವೆಂಕಟರಾಮರಾವ್ ಅಂತ.
ಹಾಂ.
ಎಷ್ಟು ಕನ್ನಡ ಸಾಹಿತ್ಯ ಎಲ್ಲದರ ಬಗ್ಗೆಯೂ ಕನ್ನಡ ಸಾಹಿತ್ಯ ಅಂತಂತೂ ತುಂಬ ಆಸಕ್ತಿ.
ಹ್ಮ್.
ಹಿಂದಿ ಪಾಠ ಮಾಡ್ತಿದ್ರು ಕನ್ನಡದೇ ಜಾಸ್ತಿ ಹೇಳೋರು ಪಾಪ ಅವರು.
ಹಾಂ.
ಆವಾಗ ಅವರು ಎಷ್ಟು ಹೇಳೋರು ಅಂದರೆ ಕುವೆಂಪು ಇದನ್ನೆಲ್ಲ ತುಂಬ ಚೆನ್ನಾಗಿ ಹಾಡೋರು, ಹಾಡಿ ಎಲ್ಲ ಮಾಡಿ ತೋರಿಸಿ ಎಲ್ಲ ಮಾಡೋರು ಅವರು ವೆಂಕಟಶ್ಯಾಮರಾವ್. ಆವಾಗ ಏನು ಹೇಳಿದರು, ಏ ಇಲ್ಲಿ ಆಸಕ್ತಿ ಕನ್ನಡ ಯಾರಿಗೆ ಸಾಹಿತ್ಯದ ಆಸಕ್ತಿ ಅಂತ ಹೇಳ್ಕೊಳ್ಳೆ, ಏನಿದ್ರು ಕೈ ಎತ್ತಿ ಬಿಡೋದು, ಇಲ್ಲ ಅಂತ ಯಾಕೆ ಹೋಗ್ಬೇಕು, ಇದೆಯಾ ಇಲ್ವೋ ಕೈ ಎತ್ಬಿಡೋದು ಅತ್ಲಾಗ ನಾವು.
ಹಾಂ.
ಹಾಂ ಸರಿ, ಹಾಗಾದ್ರೆ ಎಲ್ಲಿ ನೀನು? ನಾನು ಕಡ್ದಾಳ. ಹೌದಾ, ಹಾಗಾದ್ರೆ ನಿಮ್ಗೆ ಹತ್ತಿರ ಆಗುತ್ತೆ ಕುಪ್ಪಳ್ಳಿ, ನೋಡವ್ವ ಇಂಥ ದಿನ ಕುವೆಂಪು ಕಾರ್ಯಕ್ರಮ ಇದೆ, ಬರ್ತಾರವರು, ನನಗೆ ಯಾರು ತಿಳಿಸಿದ್ರು ತೀರ್ಥಹಳ್ಳಿ ಮೇಲೆ ಬರ್ತಾರವರು. ನಾವೆಲ್ಲ ಸಾಮಾನ್ಯವಾಗಿ ಅವ್ರು ಬಂದಾಗ ತೀರ್ಥಹಳ್ಳಿ ಎಲ್ಲರೂ ನೋಡ್ತೀವಿ, ಆದರೂ ಕುಪ್ಪಳ್ಳಿಗೆ ಬರ್ತೀವಿ. ನೀವೆಲ್ಲ ವಿದ್ಯಾರ್ಥಿಗಳು ಬರೀ ಅವ್ರ ಸಾಹಿತ್ಯ ಓದೋದು ಮಾತ್ರ ಅಲ್ಲ, ಆ ಕವಿ ನೋಡಬೇಕು. ಹ್ಞೂ ಇಲ್ಲಿಗೆ ಬರ್ತಾರೆ ಕುಪ್ಪಳ್ಳಿಗೆ,
ಹಾಂ ಹಾಂ
ಹ್ಞೂ
ಹೋಗಿ ನೋಡ್ಕೊ ಬನ್ರಪ್ಪ ಹೋಗಿ ಅಂತ. ನಾನು ಆವಾಗ ಬಂದಾಗ ಅವತ್ತೇ ಸಿಕ್ಕಿದ್ರು ಇಲ್ಲಿ,
ಹಾಂ
ಹ್ಞೂ.
ಅದ್ರ ಮೊದಲೇ ಹಿಂಗೆ ಗುರ್ತ ಪರಿಚಯ ಎಲ್ಲ ಆಯಿತು ಅಷ್ಟೇ.
ಹ್ಞೂ
ಅದು ಇನ್ನೂ ಹೆಚ್ಚಿಗೆ ಏನೂ ಆಗಿಲ್ಲ. ಅದು ಶಿವಮೊಗ್ಗ ಓದಕ್ಕೆ ಹೋದ್ಮೇಲೆ ನಮ್ಮ ಸ್ನೇಹ, ಆ ಶಿವಮೊಗ್ಗ ಸೇತುವೆ ಇದೆ ನೋಡಿ, ಆ ಸೇತುವೆ ಮೇಲೆ ನಮ್ಮ ಸ್ನೇಹ ಬೆಳೆದಿದ್ದು.
ಹಾಂ ಹಾಂ ಹಾಂ
ಯಾಕಂದ್ರೆ ನನ್ನ ಸೈಕಲ್ ಇಲ್ಲ, ನಡ್ಕೊ ಹೋಗ್ತಾ ಇದ್ದೆ, ಸೈಕಲ್ ಪ್ಯಾಚ್ ಆಗಿತ್ತು, ಅವ್ರ ಸೈಕಲ್ ಇತ್ತಲ್ಲ.
ಹ್ಞೂ
ಏನ್ರಿ ಬರ್ತೇನೆಂದ್ರಿ, ಯಾಕಂದ್ರೆ ಇಬ್ಬರು ಒಟ್ಟಿಗೆ ಕ್ಲಾಸ್ಮೇಟ್ಸ್ ಅಲ್ಲ ನಾವು, ಬರ್ತೀನಿ ಹೋಗೋಣ ನಡೀರಿ ಅಂದೆ.
ಹಾಂ ಹಾಂ
ಕೂತ್ಕೊಂಡು ಹೋದೆ. ಅದು ಇಲ್ಲಿ ಆವತ್ತಿಂದ ಶುರು ಸ್ನೇಹ, ವಡ್ಡರ ಆರಾಧನೆ.
ಅಂದರೆ ಈಗ ನೀವು ತೇಜಸ್ವಿ ಸಮಕಾಲೀನರಲ್ಲಿ ನೀವು ಒಬ್ರು ಇದ್ದೀರಿ, ಶ್ರೀರಾಮ್ ಒಬ್ರು ಇದ್ದಾರಲ್ಲ ಸರ್?
ಶ್ರೀರಾಮ
ಶ್ರೀರಾಮ್ ಒಬ್ರು ಇದ್ದಾರೆ.
ಶ್ರೀರಾಮ್ ನಮ್ಮೂರ್ ಕಡೆ.
ಸಿ ಪಿ ಕೆನು ನಮ್ಮ ಜೊತೆಗಿದ್ದರು ರೀ, ಮೊನ್ನೆ ಅಧ್ಯಕ್ಷರಾಗಿದ್ದರಲ್ಲ ಅವರು ಸಹ ತೇಜಸ್ವಿ ಕ್ಲಾಸ್ಮೇಟ್ ಅವರು.
ಹೌದಾ ಸರ್? ಹಾಂ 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 ಸಿ ಪಿ ಕೆ. ಹಾಂ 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 ಹಾಂ. ಅಲ್ಲ, ಆದರೆ ನೀವಂದ್ರೆ ಭಾಳ ಕ್ಲೋ ಕ್ಲೋಸ್ ಅಲ್ವಾ ಸರ್ <laughs> ನೀವು?
ನಮ್ಮದು ಅವ್ರದ್ದು ತೇಜಸ್ವಿ ಕತೆ ಬಿಡಿ.
ಅದೇ ಅದೇ ಅದೇ.
ಅಯ್ಯೋ ಮಾರ್ರೆ, ನಿಮ್ಗೆ ಇದು ಗೊತ್ತಿರ್ಬೇಕು, ಅವ್ರ ಮನೆ ಆ ಕುವೆಂಪು ಫೋಟೋ ತೆಗೆದಿದ್ದು, ಆ ಪ್ಯಾರ್ಲ ರೆಡಿ ಕೂತಿದ್ದು ನಾವಲ್ಲಿ ಅವ್ರ ಮನೆಯಲ್ಲಿ.
ಹಾಂ ಹಾಂ
ಹಾಂ ಹಾಂ ಅಣ್ಣನ ನೆನಪಿನಲ್ಲಿದೆ.
ಹಾಂ
ಹೌದು. ಆಮೇಲೆ ಅಲ್ಲಿ ಶಿವಮೊಗ್ಗದಲ್ಲಿ ಓದ್ತಾ ಇದ್ದಾಗ ಅವ್ರ ಅಜ್ಜಿ ಇದ್ರಲ್ಲ, ಅವ್ರ ತಾಯಿಯ ತಾಯಿ ಅವ್ರ ಅಜ್ಜಿ ಸೀತಮ್ಮನವರು ಅಂತ, ಅವ್ರ ಸಂಗೀತ ಭಾಳ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ನಾನು ಎಂಥ ಜಾನಪದ ಗೀತೆ ಅದು ಇದು ಎಲ್ಲ ಹಾಡೋದು, ಅದು ಇದು ಕಾಂಪಿಟೇಷನ್ ಹೋಗೋದು ಎಲ್ಲ ಮಾಡ್ತೀವಲ್ಲ, ಅವ್ರ ಮನೆಗೆ ಹೋದಾಗ ಹಾಡಿಸೋದು ಎಲ್ಲ ಹಾಡಿಸಿ ಅವರು. ಹಾಗಾಗಿ ಎಷ್ಟೋ ಸಾರಿ ತೇಜಸ್ವಿ ಅಲ್ಲೇ ಇದ್ರಲ್ಲ, ಹೋದಾಗ ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಇರೋದು.
ಹ್ಞೂ
ಆಮೇಲೆ ನಮ್ಮದು ಅಡಿಕೆ ಮಂಡಿ ಇತ್ತು, ರತ್ನಾಕರ್ ಗೌಡ್ರು ಅಂತ ಅವ್ರದ್ದು, ತೇಜಸ್ವಿ ಮಾವಂದು.
ಹ್ಞೂ
ನಮಗೆಲ್ಲ ಇಲ್ಲಿ ಮಲೆನಾಡಿನವರಿಗೆ ಅಡಿಕೆ ಮಂಡಿಗೆ ಅಡಿಕೆ ಹಾಕ್ತಿದ್ರಲ್ಲ, ಮಕ್ಕಳ್ಯಾರು ಓದೋರಿದ್ದರೆ ಆ ಮಂಡಿಲಿ ಹೋಗಿ ದುಡ್ಡು ತಗೋಬೇಕು ನಾವು.
ಹ್ಞೂ ಹಾಂ
ಹ್ಞೂ ಹ್ಞೂ
ದುಡ್ಡು ತಗೋಬೇಕಾದ್ರೆ ಲೆಕ್ಕ ಕೊಡಬೇಕು, ಹಾಸ್ಟೆಲ್ ಫೀಸ್ ಎಷ್ಟು, ಆಮೇಲೆ ಪುಸ್ತಕಕ್ಕೆ ಎಷ್ಟು ಹೇಳಿ ತಗೋಬೇಕು. ಹ್ಞೂ ಹೆಚ್ಚಿಗೆ ಹಾಗೆಲ್ಲ ಇಸ್ಕೊಳಂಗಿಲ್ಲ.
ಹ್ಞೂ
ಹಾಗಾಗಿ ಅವರು ಅವ್ರ ಪರಿಚಯ ಇತ್ತು ಅವ್ರ ಮಾವಂದು ಅವ್ರದ್ದು. ತೇಜಸ್ವಿ ಮನೆಗೆ ಹೋಗ್ತೆ ಹೋಗಿ ಅಲ್ಲಿ ಅವ್ರ ಮಾವನ ಮನೆಗೂ ಹೋಗ್ತಿದ್ದೆ. ಆಮೇಲೆ ಒಂದು ತೇಜಸ್ವಿಗೆ ಒಂದು ನಾಯಿ ಕಚ್ಚಿದ ಕತೆ ಗೊತ್ತಾ? ಓದಿರ್ಬೇಕೆಲ್ಲ ನೀವು.
ಹಾಂ, ಎಲ್ಲ ಒಂದು ಕಡೆ ಇದೆ.
ಒಂದು ನಾಯಿ ಕೇಳ ಬಾಯಿ ಹಾಕ್ಬಿಡ್ತಾರೆ.
ಹ್ಞೂ
ಯಾವ್ದೋ ಮೂಳು ನಾಯಿ ಅವ್ರ ಮನೆ ಹಿಂದ್ಗಡೆ ಬರೋದು,
ಹ್ಞೂ
ಹಾಂ
ನಾಯಿ ಕಚ್ಚಿ ಔಷಧಿ ತಗೊಂಡ್ಲೇಬೇಕಲ್ಲ.
ಹ್ಞೂ
ಹಾಂ
ಹೌದು, ಇವನು ಸೀದಾ ಆವಾಗ ಇಂಟರ್ಮೀಡಿಯೇಟ್ ಇದ್ದಾಗ ಡಾಕ್ಟ್ರ್ ಕರ್ಕೊಂಡೋದ್ರು. ಡಾಕ್ಟ್ರ್ ಹೇಳಿದ್ರು, ನೋಡಪ್ಪ ಇದಕ್ಕೆ ಹದಿನಾಲ್ಕು ಇಂಜೆಕ್ಷನ್ ತಗೊಳ್ಲೇಬೇಕು, ಏನು ಮಾಡೋಂಗಿಲ್ಲ.
ಹದಿನಾಲ್ಕು ಹೊಟ್ಟೆ
ಅಯ್ಯೋ ದೇವ್ರೆ, ಹದಿನಾಲ್ಕು ಏನು ಸಾರ್ ಅದು ತಗೊಳೋದು, ನೋವು ಏನೋ ಅಂತ ಹಂಗೆ ಹಿಂಗೆ ಅಂದರು. ಇಲ್ಲ ತಗೊಂಡ್ಲೇಬೇಕು ಅಂದರು. ಒಂದು ಹೇಳಿದ್ರು ಏನಂದರೆ, ಒಂದು ಕೆಲಸ ಮಾಡು, ತಗೊಂತ ಇರು, ಆ ನಾಯಿ ಮತ್ತೆ ಬರ್ತದೆ ನಿಮ್ಮ ಮನೆಗೆ, ಆ ನಾಯಿ ಸರಿ ಇದ್ದರೆ ಹಿಡಿದು ಕಟ್ಟಾಕ್ಬಿಡು, ಆಯಿತಾ, ಒಂದು ಎರಡು ದಿನ ನೋಡೋಣ ಏನಾಗ್ತದೆ ಅಂತ.
ಹಾಂ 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 ಹಾಂ
ಇಲ್ಲ ಅದು ಚೆನ್ನಾಗೇ ಇರೋದಾರೆ ಆವತ್ತಿಂದ ನೀನು ತಗೊಳೋದು ಬೇಡ, ಮೊದಲು ಏನು ತಗೊಂಡಿದ್ದೆ ಅದು ಸಾಕು, ಮುಂದೆ ಬೇಡ ಬೇಡ.
ಹಾಂ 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 ಅದು ಹುಚ್ಚಿಗಿಚ್ಚು ಹಿಡ್ದಿದ್ರೆ. ಹಾಂ ಹಾಂ ಹಾಂ
ದಿನಾ ಕಾಯೋದು ನಾವು, ಕಾರಣ ಏನ್ರಿ ಮಾಡೋದು, ಕಲ್ಯಾಣ ಮಂದಿರಗಳೆಲ್ಲ ಹುಡ್ಕೋದು, ಯಾ ನಾಯಿ ಎಲ್ಲಾರು ಇದೆಯಾ ಅಂತ ಅಲ್ಲಿ ಇಲ್ಲಿ ಎಲ್ಲ ನೋಡೋದು, ಹೆಂಗ ತಪ್ಸ್ಕೊಳಕ್ಕಾಗ್ತದೆ ಏನಂತ.
ಹಾಂ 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 ಎಲ್ಲೈತೆ ನಾಯಿ? ನಾಯಿ. ಹಾಂ.
ಏನು ಮಾಡ್ರು ಅದು ನೋಡಿದ್ರೆ ನೋಡಿ ಹೆಂಗೆ ಹದಿನಾಲ್ಕನೇ ಇಂಜೆಕ್ಷನ್ ತಗೊಂಡು ಮನೆಗೆ ಬರ್ತೀವಿ, ಬಾಲ ಆಡ್ತಾ ಸೊಳ್ಳೆ
ಅವತ್ತು
ಕಲ್ಲು ತಗೊಂಡು ಕೊಟ್ಟರು ನೋಡ್ರಿ, ಅದಕ್ಕೆ ಒಂದು ಹೊಡೆತ ಕಲ್ಲು ಕಾಯೋ ಅಂತ. ಯಾಕೆ ಅಂತ ಎಲ್ಲ ಕೇಳಿದ್ರೆ, ಇದೇ ಅವತ್ತು ಕಚ್ಚಿದ್ ನನಗೆ ಸುಮ್ಮನೆ ಒಂದು ಇಷ್ಟು ದಿನ ನನಗೆ ಕಲ್ ಕೊಟ್ಟು ಕೊನೇ ದಿನ ಬಂದಿದೆ ಅಂದರೆ
ಈಗ ಸಿಕ್ಕಿಲ್ಲ.
ಹದಿನಾಲ್ಕನೇದು ಮುಗೀತು.
ಹದಿನಾಲ್ಕನೇ ಇಂಜೆಕ್ಷನ್ ಆದ್ಮೇಲೆ ಬಂದಿದ್ಯಾ ಬಾ, ನಿನ್ನ ಕೊಟ್ಟೆ ಕೊಂದೇ ಬಿಡ್ತೀನಿ ಅಂತ.
ಹಾಂ ಹಾಂ. ಪಾಪ ಅದು ಹದ್ನಾಲ್ಕು ಇಂಜೆಕ್ಷನ್ ಕೊಡ್ಸಕ್ಕೋಸ್ಕರನೇ ಕ ಇದಾಗಿತ್ತೇನೋ ಅದು.
ಅಲ್ಲ ನೋಡಿ ಹೆಂಗಾಗ್ಬಿಡ್ತದೆ ದರಿದ್ರ.
ಅದೇ ಅದೇ.